ಇವತ್ತು ಬಾದಾಮ್ ಪೌಡ್ರು ಮಾಡ್ತಾಯಿದ್ದೀವಿ ಮನೇಲೆಯ. ಬಾದಾಮ್ ಅರ್ಧ ಕೆ ಜಿ, ಗೋಡಂಬಿ ಕಾಲು ಕೆ ಜಿ, ಸಕ್ಕರೆ ಕಾಲು ಕೆ ಜಿ, ಎರಡು ಸ್ಪೂನು ಅರಿಶಿನ, ಏಲಕ್ಕಿಕಾಯಿ ಒಂದು ಹತ್ತು. ಇದೇನು ಹುರಿಯೋದು ಬೇಡ, ಮಿಕ್ಸಿ ಮಾಡ್ಕೊಳೋಣ. ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಬಾದಾಮ್ ಸ್ವಲ್ಪ ಹಾಕೋಣ, ಫಸ್ಟ್ ಸ್ವಲ್ಪ ಹಾಕೋಣ, ಗೋಡಂಬಿ ಸ್ವಲ್ಪ ಹಾಕೋಣ, ಏಲಕ್ಕಿಕಾಯಿ ಹಾಕೋಣ. ಇದು ಫಸ್ಟ್ ಮಿಕ್ಸಿ ಮಾಡ್ಕೊಂಬರೋಣ. ಈ ಥರ ಆಗಿದೆ. ಇವಾಗ ಶುಗರ್ ಸೇರಿಸೋಣ, ಸ್ವಲ್ಪ ಒಂದು ಅರ್ಧ ಸೇರಿಸೋಣ. ಎರಡು ಸಲ ಮಿಕ್ಸಿ ಮಾಡಬೇಕು. ಒಂದು ಸ್ಪೂನ್ ಅರಿಶಿನ ಸೇರಿಸೋಣ. ಈ ಥರ ಬಂದಿದೆ ನೋಡಿ. ಜಾಸ್ತಿ ನಯಸ್ಸು ಬೇಡ. ಒಂದು ಪಾತ್ರೆಗೆ ಸೇರಿಸೋಣ. ಇನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರೋಣ ಬೇರೆದು. ನೋಡಿ, ಬಾದಾಮ್ ಪೌಡ್ರು, ಆ ಬಾದಾಮ್ ಪೌಡ್ರಲ್ಲಿ ಹಾಲು ಮಾಡಿದ್ದೀನಿ, ಆ ಥರನೇ ಸೇಮ್ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಮಕ್ಳಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಡ್ರೈ ಫ್ರೂಟ್ಸ್ ತಿನ್ನಲ್ವಲ್ಲ, ಈ ಥರ ಮಾಡಿಕೊಟ್ರೆ ತಿಂತಾರೆ, ಹಾಲು ಕುಡಿತಾರೆ, ಹೊಟ್ಟೆ ಹಸಿಯುತ್ತೆ ಬೇಗ. ಬೆಳಗ್ಗೆ ಕೊಡಿ ಮಕ್ಕಳಿಗೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ.